ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ನನ್ನ ಮೊದಲ ನನ್ನ ಪರಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರ ಕಲಾಶಾರದೆಯ ಗುಡಿಯಲ್ಲಿ ನಿರ್ದೇಶನದ ಅ ಆ ಇ ಕಲ್ತವನು ನಾನು. ಇವತ್ತೇನು ನಾನು ಈ ಪೌರಾಣಿಕ ಚಿತ್ರಗಳು ಸುಮಾರು ಮೂವತ್ತನೇ, ಇದು ಮೂವತ್ತನೇ ಚಿತ್ರ. ಈ ಮೂವತ್ತನೇ ಚಿತ್ರ ಮಾಡೋದಕ್ಕೂ ಸ್ಫೂರ್ತಿ ನನ್ನ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರು. ಹಾಗೆಯೇ ನನ್ನ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನನ್ನ ಗುರುಗಳು. ಗಡಿಬಿಡಿ ಎಳೆಯ, ಅಸಾಧ್ಯರು, ಈ ರೀತಿ ಸಾಕಷ್ಟು ಸಿನಿಮಾನ ಜೊತೆಲಿ ಇಟ್ಕೊಂಡು ಸ್ಕ್ರಿಪ್ಟ್ ಯಾವ ರೀತಿ ಬರೀಬೇಕು, ಆಮೇಲೆ ಸೆಟ್ಟಲ್ಲಿ ಯಾವ ರೀತಿ ಇರಬೇಕು, ಶಾಂತವಾಗಿ ಮೌನವಾಗಿ ಯಾವ ರೀತಿ ಆರ್ಟಿಸ್ಟ್ ಹತ್ರ ನಾವು ಆ್ಯಕ್ಟಿಂಗ್ ತೆಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟು ನಮ್ಮ ಸಾಯಿ ಪ್ರಕಾಶ್ ಅವರು. ಇವರಿಬ್ಬರು ಪಾದಕ್ಕೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಆಮೇಲೆ ವೇದಿಕೆಯಲ್ಲಿ ವೇದಿಕೆ ಬಗ್ಗೆ ಎಲ್ಲ ಎಲ್ಲ ಅತಿಥಿಗಳಿಗೂ ನಾನು ವಂದನೆ ಸಲ್ಲಿಸ್ತಾ, ಅದು ಅಲ್ಲದೆ ಪತ್ರಿಕಾ ಮಿತ್ರರು ಹಾಗೂ ಟಿ ವಿ ಚಾನಲ್ ಎಲ್ಲ ಹಾಗೂ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ಚಿತ್ರ ತಾರಕೇಶ್ವರ, ತಾರಕೇಶ್ವರ ಅದೇ ಒಂದು ಒಂದು ಅವಿಸ್ಮರಣೀಯ ಸ್ಮರಣೆ ಅಂತ ಹೇಳ್ಬೋದು. ಪ್ರಥಮ ಬಾರಿಗೆ ನಾನು ಸಿದ್ದರಾಮೇಶ್ವರ ಚಿತ್ರ ಮಾಡ್ತಾ ಇದ್ದೆ. ಅದಕ್ಕೆ ಈಶ್ವರನ ಪಾತ್ರಕ್ಕೆ ಯಾರಪ್ಪ ಅಂತ ನಾನು ಹುಡುಕ್ತಾ ಇರಬೇಕಾದ್ರೆ ನನಗೆ ಸಾಕ ನಮ್ಮ ನಿರ್ಮಾಪಕರಾದ ಜೆ ಕೆ ಸುನಿಲ್ ಅವರು ಸಾಕಷ್ಟು ಜನ ಹೆಸರು ಹೇಳಿದ್ರು, ಇಂಥವ್ರು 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 ಅಂತ. ಬಟ್ ನನ್ನ ಕಣ್ಣಿಗೆ ನೋಡಿದಾಗ ನನ್ನ ಒಬ್ಬ ನಿರ್ದೇಶಕ, ನಮ್ಮ ಗುರುಗಳು ಗೊತ್ತಾಗುತ್ತೆ, ಒಬ್ಬ ನಿರ್ದೇಶಕನ ಕಣ್ಣಿಗೆ ಆ ಮುಖ ನೋಡಿದಾಗ ಆ ಪಾತ್ರ ಸೆಟ್ ಆಗುತ್ತಲ್ಲ ಗೊತ್ತಾಗ್ಬಿಡುತ್ತೆ. ನಾನು ಯೋಚನೆ ಮಾಡಿದೆ, ಅವ್ರು ಹೇಳಿದವ್ರು ಯಾರೂ ನನಗೆ ಈಶ್ವರ ಪಾತ್ರ ಸೆಟ್ ಆಗಲಿಲ್ಲ. ಹೈಟ್ ಆಗಿರ್ಬೋದು, ಮುಖ ಆಗಿರ್ಬೋದು, ಅವರ ಪ್ರತಿಯೊಂದು ನನಗೆ ಯಾವುದು ಇಷ್ಟ ಆಗಲಿಲ್ಲ ಲಕ್ಷಣಗಳು. ಆಮೇಲೆ ಯೋಚನೆ ಮಾಡಿದೆ, ಕೊನೆಗೆ ಯೋಚನೆ ಮಾಡಿದೆ, ನನಗೆ ಗಣೇಶ್ ರಾವ್ ಅವರು ನನಗೆ ಮುಖ ನನಗೆ ಜ್ಞಾಪಕ ಬಂತು. ನಿಮ್ಮೊಬ್ಬರು ಹೇಳಿದೆ, ಸರ್ ಗಣೇಶ್ ರಾವ್ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ. ರೀ ಅವ್ರು ಬರೀ ಪೊಲೀಸ್ ಪಾತ್ರ ಮಾಡ್ತಾರೆ ಕಣ್ರಿ, ಅವ್ರು ಬರೀ ಪೊಲೀಸ್ ಪಾತ್ರ ಸೀಮಿತ ಆಗಿದ್ದಾರೆ, ಅವ್ರು ಹೆಂಗ್ರಿ ಈಶ್ವರ ಪಾತ್ರ ಮಾಡ್ತಾರೆ? ಇಲ್ಲ ಸರ್, ಅವ್ರು ಪಕ್ಕ ಮಾಡ್ತಾರೆ, ನನಗೆ ಯಾಕೋ ಅನ್ನಿಸ್ತಾ ಇದೆ, ಕರೆಸಿ ಸರ್ ಅಂದೆ. ಇಮಿಡಿಯೇಟ್ ನೀವೇ ಫೋನ್ ಮಾಡಿ ಅಂದರು. ಫೋನ್ ಮಾಡಿದೆ, ಯಾವುದೋ ಯಾವುದೋ ಶೂಟಿಂಗಲ್ಲಿ ಏನೋ ಇದ್ದರು ಅವರು, ಎಲ್ಲೋ ದಾವಣಗೆರೆಲ್ಲೋ ಹುಬ್ಳಿಯಲ್ಲೋ ಇದ್ದರು. ಸರ್ ನಾಳೆ ಬರ್ತೀನಿ ಅಂದರು. ಬಂದು ಪಾತ್ರ ಅವ್ರಿಗೆ ಒಂದು ಡೌಟ್ ಇತ್ತು ನಮ್ಮ ನಿರ್ಮಾಪಕರಿಗೆ, ಏನೇ ನಿರ್ದೇಶಕರೇ ಅವ್ರಿಗೆ ಮೇಕಪ್ ಆದಮೇಲೆ ನನಗೆ ಫೋಟೋ ಕಳಿಸಿ, ನಾನು ಓಕೆ ಅಂದಮೇಲೆ ಶೂಟ್ ಮಾಡಿ ಅಂತ ಹೇಳಿದ್ರು. ನಾನು ಕಂಡೀಷನ್ ಹಾಕಿದ್ರು ಅವರು. ಹಾಗೆ ಅವರು ಅವ್ರು ಡೌಟ್ ಇತ್ತು, ಅದು ಸೂಟ್ ಆಗ್ತಾರೋ ಇಲ್ವೋ ಆ ಪಾತ್ರಕ್ಕೆ ಅಂತ. ಆಗ ನಾನೇ ಮಾಡಿದೆ, ಮೇಕಪ್ ಎಲ್ಲ ಮಾಡಿಸಾದ್ಮೇಲೆ ಫೋಟೋ ಕಳಿಸ್ತಾ ಇದ್ದೆ ನಿರ್ಮಾಪಕರಿಗೆ. ಏ ಸೂಪರ್ ಇದೆ ಪುರುಷೋತ್ತಮ್, ಕಂಟಿನ್ಯೂ ಕ್ಯಾರಿ ಆನ್ ಅಂದರು. ಆಗ ಪಾತ್ರ ಮಾಡಿಸ್ದೆ, ಅದ್ಭುತವಾಗಿ ಬಂತು. ಸಿದ್ದರಾಮೇಶ್ವರ ಚಿತ್ರ ಬಂತು ರಿಲೀಸ್ ಆಗ್ತಾ ಇದೆ.
ಅದರಲ್ಲಿ ಈಶ್ವರನ ಪಾತ್ರ, ಈಶ್ವರನೇ ನಮ್ಮ ಸಾರ್ ಗೋ ಶ್ರೀನಿವಾಸ ಸರ್ ಹೇಳಿದಾಗೆ ಆ ಪಾತ್ರಕ್ಕೆ ಪಕ್ವ ಅವರು ಸೂಟ್ ಆದರು. ಅದ್ಭುತವಾಗಿ ಬಂತ ಪಾತ್ರ. ಆ ಪಾತ್ರದ ಒಂದು ಸ್ಫೂರ್ತಿನೇ ಆ ಗಂಗೆ ಗೌರಿ ಮಾಡೋದು ಪಿಕ್ಚರ್ ಮಾಡಬೇಕು ಅಂತ ಇವರಿಗೆ ಮನಸ್ಸಿಗೆ ಬಂತು. ಪುರುಷೋತ್ತಮ್ ಯಾಕೋ ಈಶ್ವರನ ಪಾತ್ರ ಮಾಡಿದ್ಮೇಲೆ ಯಾಕೋ ಆ ಪಾತ್ರ ತುಂಬ ಜನ ನನಗೆ ಹೇಳ್ತಾ ಇದ್ದಾರೆ, ಆ ಪಾತ್ರ ನೀವು ಮಾಡಬೇಕು ಮಾಡಬೇಕು ಅಂತ. ಆ ಥರ ಯಾವ್ದಾದ್ರು ಒಂದು ಈಶ್ವರನ ಮೈನಾಗಿ ಇಟ್ಕೊಂಡು ಯಾವ್ದಾದ್ರು ಸಬ್ಜೆಕ್ಟ್ ಇದ್ದರೆ ನೋಡಿ ಮಾಡೋಣ ಅಂತ ಹೇಳಿದ್ರು. ನನಗೆ ಡೌಟ್ ಇತ್ತು, ಈಗಂದರೆ ಇವರು ಆರ್ಟಿಸ್ಟು, ಇವರು ಪ್ರೊಡ್ಯೂಸ್ ಮಾಡ್ತಾರಾ, ಅಷ್ಟು ಬಂಡವಾಳ ಹಾಕ್ತಾರಾ ಅಂತ ಹೇಳಿದೆ. ಸರ್ ಇದು ಸೋಡಾ ಸ್ಪೀಟ್ ಅಲ್ಲ ತಾನೇ ಅಂದೆ. ಗೊತ್ತಲ್ಲ ಸೋಡಾ ಸ್ಪೀಟ್ ಅಂದರೆ, ಈಗ ಸೋಡಾ ಹಿಂಗೆ ಹೊಡೆದ ಬಸ್ ಬಂದ್ಬಿಡುತ್ತೆ, ಆಮೇಲೆ ಸುಮ್ಮನೆ ಬಿಡುತ್ತೆ. ನಾನು ಇಲ್ಲ ಇಲ್ಲ ಸರ್ ಅದೆಲ್ಲ ಏನಿಲ್ಲ, ನಾನು ಪಕ್ಕ ಮಾಡೇ ಮಾಡ್ತೀನಿ ಸರ್. ಏನು ಸರ್ ಹಿಂಗೆ ಕೇಳಿದ್ರೆ ನನ್ನ ಹಂಗೆ ಅಂದೆ. ಅಲ್ಲ ಸರ್ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಅಂದೆ. ಇಲ್ಲ ಮಾಡೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು. ಸರಿ ಸರ್ ಮಾತಾಡಿದ್ವು. ಆಗಲೇ ಸ್ಪಾಟಲ್ಲೇ ಓಕೆ ಆಯಿತು. ಏನೋ ಒಂದು ಅಡ್ವಾನ್ಸ್ ಅಂತ ಕೊಟ್ಟರು. ಇಮಿಡಿಯೇಟ್ ಫಿಲ್ಮ್ ಸ್ಟಾರ್ಟ್ ಆಯಿತು. ದೇವ್ರ ದಯೆಯಿಂದ ಎಲ್ಲರ ಹಿರಿಯರ ಆಶೀರ್ವಾದದಿಂದ ತುಂಬ ಚಿತ್ರ ತುಂಬ ಅದ್ಭುತವಾಗಿ ಬಂತು. ಆ ಇನ್ನೊಂದೇನಪ್ಪ ಅಂದರೆ, ಆ ಮಾಡೋ ಸಮಯದಲ್ಲಿ ತಾರಕೇಶ್ ಒಂದು ಎಳೆ ಒಂದು ಸಿಕ್ತು ನಮಗೆ. ಇಬ್ಬರು ಕೂತ್ಕೊಂಡು, ಏ ಪುರುಷೋತ್ತಮ್ ಸರ್ ಇದು ತಾರಕೇಶ್ವರ ಅದ್ಭುತವಾಗಿದೆ, ಅದಕ್ಕಿಂತ ಇನ್ನೂ ಚೆನ್ನಾಗಿದೆ ಇದು, ಯಾಕೆ ಇದನ್ನು ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಬಾರ್ದು ಅಂದರು. ನೋಡಿದೆ, ಆ ಕಾಸ್ಟ್ಯೂಮ್ ಹಾಕಿ ನೋಡಿದು ತುಂಬ ಅದ್ಭುತವಾಗಿ ಅನ್ನಿಸ್ತು. ಆಯ್ತು ಸರ್ ಮಾಡೋಣ ಅಂತ ಹೇಳಿದ್ರು. ಅದೇ ಒಂದು ಇನ್ಸ್ಪಿರೇಷನ್ಲಿ ತಾರಕೇಶ್ವರ ಆಗೋಯ್ತು. ಅದ್ಭುತ ಬಂದಿದೆ. ಇವಾಗ ತಾವಲ್ಲಿ ನೋಡಿದ್ರೆ ಆ ಸೆಟ್ ಆಗಿರ್ಬೋದು, ಆ ಕಾಸ್ಟ್ಯೂಮ್ ಆಗಿರ್ಬೋದು, ಪ್ರತಿಯೊಂದು. ಯಾಕಂದರೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ ಕಾಸ್ಟ್ಯೂಮ್ ಏನು ನಮ್ಮ ಬೆಳ್ಳಿ ಚುಕ್ಕಿ. ನಾನು ಹೇಳಿದೆ ಸರ್ ನಮಗೆ ಈ ಸಿನಿಮಾಗೆ ಬಹಳ ಕಾಸ್ಟ್ಯೂಮ್ ಮುಖ್ಯ. ನಮ್ಮ ಶ್ರೀನಿವಾಸ ಮೂರ್ತಿ ಸರು, ಓಂ ಪ್ರಕಾಶ್ ಸರ್ ಹೇಳ್ದಂಗೆ ಒಬ್ಬ ಪಾತ್ರಕ್ಕೆ ಆ ಪಾತ್ರ ತಕ್ಕಂತೆ ನಟ ಇರಬೇಕು, ತಕ್ಕಂತೆ ಕಾಸ್ಟ್ಯೂಮ್ ಇರಬೇಕು. ಅವೆರಡು ಮ್ಯಾಚ್ ಆಗಲಿಲ್ಲ ಅಂದರೆ ಆ ವೇಸ್ಟ್ ಅದು. ಹಾಗಾಗಿ ನಾನು ಹೇಳಿದಾಗ ಇಲ್ಲ ಸರ್ ನಾನು ಮಾಡ್ಕೊಂಡು ನಿಮ್ಗೆ ಯಾಕೆ ಅಂತೇಳಿ ಚೆನ್ನೈಯಿಂದ ತುಂಬ ಅದು ಕಿರೀಟನೇ ಒಂದು ನಲವತ್ತೆಂಟು ಕೆ ಜಿ ಬರ್ತದೆ, ಒಂದು ಇಪ್ಪತ್ತೈದು ಕೆ ಜಿನ ಬರ್ತದೆ. ಆ ಥರ ಒಂದು ಕಾಸ್ಟ್ಯೂಮ್ಸ್ ಎಲ್ಲ ಮಾಡಿ ಮಾಡಿದ್ರು. ತುಂಬ ಅದ್ಭುತವಾಗಿ ಬಂತು ಚಿತ್ರ, ಅದ್ಭುತವಾಗಿ ಮೂಡಿ ಬಂದಿದೆ. ಆಮೇಲೆ ಇವತ್ತೇನು ನಾವು ಈ ಚಿತ್ರದ ಹಾಡುಗಳನ್ನ ಬಿಡುಗಡೆ ಮಾಡಿದ್ವು, ಅದಕ್ಕೆ ಸಂಗೀತ ನಿರ್ದೇಶಕರಾದಂಥ ನಮ್ಮ ರಾಜಭಾಸ್ಕರ್ ಅವರು ತುಂಬ ಅದ್ಭುತವಾಗಿ ಟ್ಯೂನ್ ಮಾಡಿ ಅದಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ನಾನು ಏನು ಹೇಳ್ತೀನಿ ಅದಕ್ಕೆ ತಕ್ಕಂತೆ ಅವರು, ಯಾಕಂದರೆ ಇದು ಕಮರ್ಷಿಯಲ್ ಪಿಕ್ಚರ್ ಅಲ್ಲ, ಅಥೆಂಟಿಕ್ಕಾಗಿ ಎಲ್ಲ ಒಂದು ನಮಗೆ ನಾರ್ಮಲಾಗಿ ಎಲ್ಲ ನಮಗೆ ಫ್ಲೂಟ್ ಆಗಿರ್ಬೋದು, ಪ್ರತಿಯೊಂದೂ ರಿಯಲ್ ಇನ್ಸ್ಟ್ರೂಮೆಂಟ್ ಉಪಯೋಗಿಸಿ ಅಂದಾಗ ಕರೆಕ್ಟಾಗಿ ಅದು ಉಪಯೋಗಿಸಿ ನಮಗೆ ರಿಯಲಾಗಿ ಕೊಟ್ಟಿರ್ತಾವೆಲ್ಲ ನೋಡಿದರೆ ಹಾಡುಗಳು ಕೇಳಿದ್ರಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಿರ್ಮಾಪಕರಾದಂಥ ನಮ್ಮ ಗಣೇಶ್ ಅವರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಏನು ಪೌರಾಣಿಕ ಚಿತ್ರಗಳಿಗೆ ದುಡ್ಡು ಹಾಕೋದು ತುಂಬ ಕಷ್ಟ, ಯೋಚನೆ ಮಾಡ್ತಾರೆ ವಾಪಸ್ ಬರುತ್ತೋ ಇಲ್ವೋ ಅಂತ. ಆದರೆ ಧೈರ್ಯ ಮಾಡಿ ಇಲ್ಲ ಪುರುಷೋತ್ತಮ್ ಮಾಡೇ ಮಾಡೋಣ, ಒಂದು ಎರಡು ಪಿಕ್ಚರ್ ಆಗಿದೆ ಇವಾಗ, ಸುಲಭ ಅಲ್ಲ ಅದು ಪೌರಾಣಿಕ ಚಿತ್ರ ಅದ್ದೂರಿಯಾಗಿ ಖರ್ಚಾಗಿ ಮಾಡೋದ್ರಿಂದ ತುಂಬ ಅದ್ಭುತವಾಗಿ ಧೈರ್ಯ ಮಾಡಿದ್ದಾರೆ. ದೇವ್ರ ದಯೆಯಿಂದ ಅವ್ರು ಯಶಸ್ಸು ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಹೆಜ್ಜಾಜಿ ಮಹಾದೇವರವರು ಬ್ರಹ್ಮನ ಪಾತ್ರ ಮಾಡಿದ್ದಾರೆ. ಆಮೇಲೆ ವಿಕ್ರಮ್ ಸೂರಿ ಹಾಗೂ ಅವರು ನಮಿತಾ ಮೇಡಮ್ ಅವರು ರತಿ ಮಮತಾ ಪಾತ್ರ ಮಾಡಿದ್ದಾರೆ, ಅದ್ಭುತವಾಗಿ ನೃತ್ಯ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸಿನಿಮಾ ಕಳೆಗಟ್ಟಬೇಕು ಅಂದರೆ ಅದು ಕ್ಯಾಮ್ರಾ ಮುಖ್ಯ. ಕ್ಯಾಮ್ರಾಮನ್ ಸರಿ ಹಿಡೀಲಿಲ್ಲ ಅಂದರೆ ಸಿನಿಮಾ ಚೆನ್ನಾಗಿ ಬರಲ್ಲ. ಹಾಗಾಗಿ ಮುತ್ತುರಾಜ್, ನಮ್ಮ ಕ್ಯಾಮ್ರಾಮನ್ ಮುತ್ತುರಾಜ್ ಇದ್ದಾರೆ, ಅವರು ಅಂತೀನಿ. ಆಮೇಲೆ ಇದರ ಚಿತ್ರದಲ್ಲಿ ಏನು ಪಾರ್ವತಿ ಪಾತ್ರ ಮಾಡ್ತಕ್ಕಂಥ ರೂಪಾಲಿ ಅವರಿದ್ದಾರೆ, ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಇದರಲ್ಲಿ ಒಂದು ಭಟ್ರ ಪಾತ್ರ ಬರ್ತದೆ, ತುಂಬ ಅದ್ಭುತವಾಗಿ ನಮ್ಮ ಶಂಕರ್ ಭಟ್ ಅವರು, ನಿಜವಾಗ್ಲೂ ಭಟ್ರೇ ಅವರು ಪಾತ್ರ ಮಾಡಿದ್ದಾರೆ. ಆಮೇಲೆ ತಾರಕೇಶ್ವರಲ್ಲಿ ಸುಬ್ರಹ್ಮಣ್ಯ ಬರ್ತಾನೆ, ಸ್ಕಂದ. ಏನು ತಾರಕಾಸುರ ಸಂಹಾರ ಆಗುತ್ತೆ ಅದು ಸುಬ್ರಹ್ಮಣ್ಯದಿಂದ ಆ ಪಾತ್ರನ ಋತುಸ್ಪರ್ಶ ಮಾಡಿದ್ದಾರೆ. ಅಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಆಕೆ ಈಗ ಟ್ಯಾಕೊಂಡೋಗಲ್ಲಿ ಕೂಡ ರಿಲೀಸ್ ಆಗಿದೆ, ಒಳ್ಳೆ ಯಶಸ್ಸು ಸಿಕ್ಕಿದೆ. ಅವ್ರ ತಾಯಿಯವರು ಕೂಡ ಸಮೇತ ಅವರು ಪಾತ್ರ ಮಾಡಿದ್ದಾರೆ. ಆಮೇಲೆ ನಮ್ಮ ರಕ್ಷಾಗೌಡ ಅವರು ಕೂಡ ನೀವು ಡ್ಯಾನ್ಸ್ ನೋಡಿದ್ರಿ, ಜಗದೇ ಕಾವೇರ ನೀನೆ ಸುರಸುಂದರ ಅಂತ ಅದು ಅಭಿನಯ ಮಾಡಿದ್ದಾರೆ. ಆಮೇಲೆ ನಮ್ಮ ಜಂಶಿವು ಜಂಶಿವು ಕೂಡ ಅದಕ್ಕೆ ಡೈಲಾಗ್ಸ್ ಬರೆದ ಚಿತ್ರಕ್ಕೆ ಅಭಿನಯ ಕೂಡ ಮಾಡಿದ್ದಾರೆ, ನಂದಿ ಪಾತ್ರ ಮಾಡಿದ್ದಾರೆ, ಅವ್ರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಅಭಿ, ಯಾಕಂದರೆ ಮೇಕಪ್ ಇಂಪಾರ್ಟೆಂಟು ಒಂದು ಸಿನಿಮಾಗ ಚೆನ್ನಾಗಿ ಅಭಿನಂದನ್ ಅವನು ಕೂಡ ಬಂದಿದ್ದಾರೆ, ಅವ್ರಿಗೂ ಇದು ಮಾಡ್ತಾ ಇದ್ದೀನಿ. ಅಲ್ಲಿ ನಮ್ಮ ಮತ್ತೊಬ್ಬರ ನಿರ್ಮಾಪಕರು ಸಹ ನಿರ್ಮಾಪಕರಾದಂಥ ಬಸವರಾಜ್ ದೇಸಾಯಿ ಅವರು ನೋಡಿ ಸಿಂಪಲ್ ಆಗಿ ನಿಂತಿದ್ದಾರೆ, ಅವರು ನಿರ್ಮಾಪಕರಾದರೂ ಕೂಡ ನಿಂತಿದ್ದಾರೆ. ಆಮೇಲೆ ರೂಪ ಅವರು ಇಂದ್ರಾಣಿ ಪಾತ್ರ ಮಾಡಿದ್ದಾರೆ, ತುಂಬ ಅದ್ಭುತ ಮಾಡಿದ್ದಾರೆ. ಆಮೇಲೆ ರಂಜಿತಾ ಅವರು ಅವರು ಕೂಡ ಅಪ್ಸರೆಯರ ಪಾತ್ರ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಪ್ರತಿಭೆ, ಯುವ ಪ್ರತಿಭೆ ಪ್ರಜ್ವಲ್ ಪ್ರಜ್ವಲ್ ಕೇಸರ್ಕರ್, ಈತ ನಮ್ಮ ಗಣೇಶ್ ಅವರವರ ಏಕೈಕ ಪುತ್ರ, ಆತ ಇಂದ್ರ ಪಾತ್ರ ಮಾಡಿದ್ದಾನೆ, ಅದ್ಭುತ ಮಾಡಿದ್ದಾರೆ. ಆಮೇಲೆ ಎನ್ ಟಿ ರಾಮಸ್ವಾಮಿ ಅವರು, ಇವರು ನಾಗಲೋಕದ ನಾಗೇಂದ್ರ ಪಾತ್ರ ಮಾಡಿದ್ದಾರೆ. ನಾಗರಾಜ, ಇನ್ಯಾರಿದ್ದಾರೆ? ರೂಪ ಆಯಿತು. ಹಾಂ, ಆಮೇಲೆ ನಮ್ಮ ನೀವು ಇಷ್ಟು ಸಾಂಗ್ಗಳು ನೋಡಿದ್ರಲ್ಲ, ನಮ್ಮ ಡ್ಯಾನ್ಸ್ ಮಾಸ್ಟರ್ ಕೊರಿಯೋಗ್ರಾಫರ್ ಕಪಿಲ್ ಎಲ್ಲಿದ್ದಾರೆ ಸರ್? ಬನ್ನಿ ಸರ್. ಕಪಿಲ್ ಅವರು ಅದ್ಭುತವಾಗಿ ನೃತ್ಯ ನಿರ್ದೇಶನ ಮಾಡಿದ್ದಾರೆ, ಕಪಿಲ್ ಸರ್. ಹಾಂ ಹಾಂ ಎಡಿಟರ್. ಆಮೇಲೆ ಈಗ ಇಷ್ಟು ನೋಡಿದ್ರಿ, ಇದರ C G work, editing, C G work, D I ಎಲ್ಲವನ್ನು ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಅನಿಲ್. ಅನಿಲ್ ಬಾಪ, ಮೂರ್ತಿ ಚಿಕ್ಕದು ಆದರೆ ಕೀರ್ತಿ ದೊಡ್ಡದು, ಕಾರ್ಯ ಮಾತ್ರ ತುಂಬ ಅದ್ಭುತವಾಗಿ ಮಾಡುತ್ತಾ ಮಲ್ಲ ಅಥವಾ ಬಾ ಅನಿಲ್ ನೋಡಲಿ, ಬನ್ನಿ ಕಪಿಲ್. ಆಮೇಲೆ ಈ ಚಿತ್ರಕ್ಕೆ ನನ್ನ ಜೊತೆಯಾಗಿ ಸಹ ನಿರ್ದೇಶಕನಾಗಿ ನಮ್ಮ ಜಂಶು ಜೊತೆ ಒಳಗೆ ಮಂಜು, ಇವರು ಮಂಜು ಶ್ರೀಕರ್ ಕೂಡ ಮಾಡಿದ್ದಾರೆ, ಬನ್ನಿ. ಯಾಕಂದರೆ ಒಬ್ಬ ನಿರ್ದೇಶಕನ ಸಹಾಯಕರು ಬಹಳ ಮುಖ್ಯ. ನಿರ್ದೇಶಕ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಟೀಮಲ್ಲಿ ನಿಂತಾಗ ನನ್ನ ಜೊತೆಯಾಗಿ ನನ್ನ ಎಲ್ಲ ಕಾರ್ಯಗಳ ಜೊತೆ ನಿಂತವರು ನಮ್ಮ ಜಂಶು ಹಾಗೂ ನಮ್ಮ ಮಂಜು ಶ್ರೀಕರ್ ಅವರು. ಆಮೇಲೆ ಹೇಮಂತ್ ಬಾಬು ಪ್ರೊಡಕ್ಷನ್ ಮ್ಯಾನೇಜರ್, ಅವ್ರು ತುಂಬ ಕಾಟ ಕೊಟ್ಟಿದ್ದೀವಿ ಟೈಮಿಗೆ ಸರಿಯಾಗಿ. ಯಾಕಂದರೆ ನಮ್ಮ ಲೊಕೇಶನ್ ಇದ್ದಿದ್ದು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಕೆ ಆರ್ ಪುರಮಲ್ಲಿ. ಎಲ್ಲರೂ ಬೇರೆ ಆರು ಗಂಟೆ ಕರ್ಕೊಂಬನ್ರಿ ಅಂದರೆ ಪಾಪ ಅವರು ಬೆಳಿಗ್ಗೆ ನಾ ನಾಲ್ಕು ಗಂಟೆಗೆ ಎಲ್ಲರೂ ಫೋನ್ ಮಾಡೋಕೆ ಶುರು ಮಾಡೋರು. ಎಲ್ಲ ಆರ್ಟಿಸ್ಟ್ ಏನು ಸರ್ ನಿಮ್ಮ ಇವರು ಹಿಂಗೆ ಕಿರುಕುಳ ಕೊಡ್ತಾರೆ, ನಾಲ್ಕು ಗಂಟೆಗೆ ಫೋನ್ ಮಾಡ್ತಾರೆ ಅಂತ. ಯಾಕಂದ್ರೆ ನಮ್ಗೆ ಇದ್ದಿದ್ದು ಅಷ್ಟೇ ಅವಕಾಶಗಳು, ಅದಕ್ಕೋಗಿ ನಾವು ಮಾಡಿದ್ದೀವಿ.
ಹಾಂ, ಹಾಗಾಗಿ ಈ ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ ಎಲ್ಲರ ಆಶೀರ್ವಾದದಿಂದ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಸಿನಿಮಾದ ಹೃದಯ ಅಂತ ಹೇಳ್ಬೋದು ನಾವು, ಉಸಿರು ಅಂತ ಹೇಳ್ಬೋದು ಪತ್ರಿಕಾ ಮಾಧ್ಯಮದವರು. ನೀವಿಲ್ಲ ಅಂದರೆ ನಾವಿಲ್ಲ ರೀ, ಖಂಡಿತ. ನಾವು ಏನೇ ಮಾಡಿರ್ಬೋದು ಅದು ಪ್ರಚಾರ ಆಗಬೇಕು ಅಂದರೆ ಮಾಧ್ಯಮ ಮಿತ್ರರು ಬಹಳ ಮುಖ್ಯ. ಆಮೇಲೆ ಟಿ ವಿ ಚಾನಲ್ ಬಹಳ ಮುಖ್ಯ. ಏನೊಂದು ಜನಕ್ಕೆ ಗೊತ್ತಾಗಬೇಕು ಅಂದರೆ ಸಿನಿಮಾ ಆಗಿದೆ, ಸಿನಿಮಾ ಬರ್ತಾ ಇದ್ದು ಗೊತ್ತಾಗಬೇಕು, ನೀವುಗಳು ಮುಖ್ಯ. ಎಲ್ಲದಕ್ಕೆ ಹೆಚ್ಚಾಗಿ ಇನ್ನೊಂದು ಮೇಯ್ನ್ ವಿಷಯ ಬಿಟ್ಬಿಟ್ಟೆ ನಾನು, ನಮ್ಮ ಚಿಕ್ಕಣ್ಣ ಸುರೇಶ್ ಚಿಕ್ಕಣ್ಣ ಅವರು ಈ ಸಿರಿ ಮ್ಯೂಸಿಕ್ನ ಮಾಲೀಕರು. ಅವರು ಕೂಡ ನಾವು ಕೇಳ್ದು, ಯಾಕಂದ್ರೆ ಸಾಮಾನ್ಯಕ್ಕೆ ಎಲ್ಲರೂ ಆರ್ಟಿಸ್ಟ್ ಆರ್ಟಿ ಕೇಳೋಕೆ ಹೋಗ್ಕೊಳ್ಳೆ ಹೀರೋ ಯಾರು, ಹೀರೋ ಯಾರು, ಮೇನ್ ದೊಡ್ಡ ದೊಡ್ಡ ಆರ್ಟಿಸ್ಟ್ ಅಂತ ಕೇಳ್ತಾರೆ. ಅವ್ರು ಏನೂ ಕೇಳಲಿಲ್ಲ, ಸರ್ ನೀವು ಬಂದಿದ್ದೀರಾ, ನಾವು ಮಾಡ್ತಾ ಇದ್ದೀರಿ ಅಂತೇಳಿ. ಯಾವ ಒಂದೇ ದಿನ ಸರ್, ನೀವು ನಂಬಲ್ಲ, ನಿನ್ನೆ ಮಾತುಕತೆ ನಾನು ಇವತ್ತು ರಿಲೀಸ್ ಆಲ್ರೆಡಿ. ಇಷ್ಟು ಬೇಗ ಯಾರೂ ಮಾಡಲ್ಲ. ನಂಗೆ ಹದಿನೈದು ದಿವಸ ಟೈಮ್ ಬೇಕು, ಒಂದು ತಿಂಗಳು ಟೈಮ್ ಬೇಕು ಅಂತ ಹೇಳ್ತಾರೆ. ಒಂದೇ ದಿವಸದಲ್ಲಿ ಇಷ್ಟೆಲ್ಲ ಮಾಡಿದ್ರಂದರೆ ಹ್ಯಾಟ್ಸ್ ಆಫ್ ನಮ್ಮ ಸರ್ ಚಿಕ್ಕಣ್ಣವರೇ. ಹಾಗಾಗಿ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಇಡೀ ಟೀಮ್, ಈಗ ನಾನೊಬ್ಬನ ಕೆಲಸ ಅಲ್ಲ, ಇಡೀ ಚಿತ್ರತಂಡ ನನ್ನ ಜೊತೆಗಿದೆ, ಎಲ್ಲರ ಸಹಕಾರ ನನಗಿದೆ. ಎಲ್ಲರಿಗೂ ಹೆಚ್ಚಾಗಿ ನನ್ನ ಗುರುಗಳ ಆಶೀರ್ವಾದ, ಸಾಯಿ ಓಂ ಸಾಯಿ ಪ್ರಕಾಶ್ ಅವರ ಆಶೀರ್ವಾದ, ಈ ನಿಮ್ಮ ಮೀಡಿಯಾದವರ ಆಶೀರ್ವಾದ, ಪತ್ರಿಕೋದರ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇರೋದ್ರಿಂದ ಇವತ್ತು ನಾನು ಮೂವತ್ತೇ ಪಿಕ್ಚರ್ ಮಾಡೋಕ್ಕೆ ಸಾಧ್ಯ ಆಯಿತು. ನಮ್ಮ ಓಂ ಸಾಯಿ ಪ್ರಕಾಶ್ ಸರ್ ಹೇಳಿದರು, ನಿರ್ದೇಶಕ ಯಾವತ್ತೂ ಪ್ರೊಡ್ಯೂಸರ್ ಪರವಾಗಿರಬೇಕು ಅಂತ. ಯಾಕಂದರೆ ಒಬ್ಬ ನಿರ್ದೇಶಕ ನಂಬಿ ನಿರ್ಮಾಪಕ ಹಣ ಹಾಕ್ತಾನೆ, ಆ ಹಣ ಬರಲಿಲ್ಲ ಅಂದಾಗ ಆ ನೋವಿದೆಯಲ್ಲ ಭಾರಿ ಕಷ್ಟ. ಯಾಕಂದ್ರೆ ನಿರ್ಮಾಪಕ ಆದವನು ಹಣನ ಸಾಲ ಮಾಡಿ ತಂದಿರ್ತಾರೋ, ಇನ್ನೇನು ಮಾಡ್ತಿರ್ತಾರೋ ಅವರು, ಆದರೆ ಅವರು ಕಷ್ಟ ವಂಚಿತ ತಂದಿರ್ತಾರೆ. ಆದರೆ ಹಣ ಬರಲಿಲ್ಲ ಅಂದಾಗ ಆ ನೋವಿದೆಯಲ್ಲ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಆ ಥರ ನೋವು ಆಗಬಾರ್ದು ಅಂತ ನಾನು ಮೊದಲೇ ಪ್ರೊಡ್ಯೂಸರ್ ಮಾತಾಡ್ಬೋದು, ಸರ್ ನಿಮ್ಮ ಬಡ್ಜೆಟ್ ಏನು ಅಂತ ಹೇಳಿ ಕರೆಕ್ಟಾಗಿ ಆ ಬಡ್ಜೆಟ್ ತಕ್ಕಂತೆ ಅವ್ರು ಎಲ್ಲೂ ನೋವಾಗದ ರೀತಿಯಲ್ಲಿ, ಎಲ್ಲೂ ಲಾಸ್ ಆಗದ ರೀತಿಯಲ್ಲಿ, ಎಲ್ಲೂ ಓವರ್ಫ್ಲೋ ಮಾಡದ ರೀತಿಯಲ್ಲಿ ಪಕ್ಕ ಪ್ಲ್ಯಾನ್ ಮಾಡಿ ಸಿನಿಮಾ ಮಾಡಿ ನಾನು ಅದನ್ನು ಅವ್ರು ಉಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನನಗೆ ಈ ಮೂವತ್ತು ಸಿನಿಮಾ ಮಾಡೋ ಅವಕಾಶ ನನಗೆ ಬಂದಿದೆ. ಸಾಯಿ ಪ್ರಕಾಶ್ ಸರ್ ಹೇಳ್ದಂಗೆ ಒಬ್ಬ ನಿರ್ದೇಶಕ ಪ್ರೊಡ್ಯೂಸರ್ ಉಳಿಸಿದ್ರೆ ಖಂಡಿತ ಅವಕಾಶ ಬಂದೇ ಬರ್ತದೆ ಅಂತ ಹೇಳಿದ್ರು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂವತ್ತು ಚಿತ್ರ ಆಗಿದೆ. ಇನ್ನು ನೆಕ್ಸ್ಟ್ ಮುಂದಿನ ತಿಂಗಳು ಒಂದು ಸಿನಿಮಾ ಬೇರೆ ಒಂದು ಬಂದಿದೆ. ಅದರ ನಿರ್ಮಾಪಕರು ನಮ್ಮ ರಾಜಶೇಖರ್ ಬಂದಿದ್ದಾರೆ, ಅವರು ಕೂಡ ನೆಕ್ಸ್ಟ್ ಇವಾಗ ಅನೌನ್ಸ್ ಮಾಡಿದ್ದಾರೆ, ಅದು ಚಿತ್ರ ಮಾಡ್ತಾ ಇದ್ದೀನಿ. ಎಲ್ಲ ನಿಮ್ಮೆಲ್ಲ ಆಶೀರ್ವಾದ ಬೆಂಬಲ ಅಂತ ಹೇಳ್ತೀನಿ. ನನ್ನ ಮಾತು ಮುಗಿಸ್ತೀನಿ. ಜೈ
ಸರ್, ಸಿನಿಮಾದ ಬಗ್ಗೆ ಹೇಳಿ, ಸಿನಿಮಾದ ಬಗ್ಗೆ ಏನು ಹೇಳಿಲ್ಲ. ಪೌರಾಣಿಕ ಕಥೆ ಅಂದ್ರೆ ಯಾವ ಭಾಗನ ತಗೊಂಡಿದ್ದೀರಾ?
ಸರ್. ಇದು ಪೌರಾಣಿಕ ತಾರಕೇಶ್ವರನ ಒಂದು ಪೌರಾಣಿಕ ಆಧಾರ ಚಿತ್ರ, ತಾರಕ ತಾರಕಾಸುರ. ಇವನು ಇವನು ಅಸುರ ಆದರೂ ಕೂಡ ಇವನ ತಂದೆಯನ್ನ, ಕತೆ ಹೇಳ ತಂದೆಯನ್ನ ಇವನು ಇಂದ್ರ ಮೋಸದ ಕೊಂದಿರ್ತಾನೆ. ಆ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ಅವನು ತಪಸ್ಸು ಮಾಡಿ ಆ ಬ್ರಹ್ಮ ಹತ್ರ ವರ ಪಡೆದು ನನಗೆ ಮರಣ ಬಾರದಂತೆ ಇರಲಿ ಅಂತ ತಪಸ್ಸು ಮಾಡಿ ವರ ಕೇಳ್ತಾನೆ. ಇಂದ್ರನ ಮೇಲೆ ಸೇಡ್ ತೀರ್ಸ್ಕೊಳ್ಳೋಕೆ ಹೋರಾಟ ಆಗುವಂಥದ್ದು ಕಥೆ ಇದು. ಕೊನೆಗೆ ಯಾಕಂದ್ರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು ಅನ್ನೋ ವಿಧಿ ನಿಯಮ ಆ ಬ್ರಹ್ಮನ ಹೇಳ್ತಾನೆ. ಹಾಗಾಗಿ ಒಂದು ಪಾರ್ವತಿ ಇದರಿಂದ ಅದೇ ಅಷ್ಟೇ ಲಾಸ್ಟು ಕತೆ ಅಷ್ಟೇನೆ.
ಇದು ಮೂಲ ಕಥೆ ಪ್ರೇರಣೆನಾ ಅಥವಾ Darshan ಕುರುಕ್ಷೇತ್ರ ಪ್ರೇರಣೆ?
ಇಲ್ಲ ಇಲ್ಲ, ಮೂಲ ಕತೆ ಪ್ರೇರಣ ಸರ್. ಇದು ಕುರುಕ್ಷೇತ್ರ ಸಂಬಂಧನೇ ಇಲ್ಲ. ಕುರುಕ್ಷೇತ್ರಕ್ಕೂ ಅದು ನಟನೆ ಸ್ಫೂರ್ತಿ ಅಷ್ಟೇ ಅವರಿಗೆ, ಕುರುಕ್ಷೇತ್ರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ಪೌರಾಣಿಕ ಕಥೆ, ಇದು ಶಿವಪುರಾಣದ ಕಥೆ ಇದು.
ಅಲ್ಲ, ಅಲ್ಲಿ ಹಾಕಿದ್ರಲ್ಲ ಬ್ಯಾನರ್ ಅಲ್ಲಿ.
ಅದು ನಮ್ಮ ನಿರ್ಮಾಪಕರಿಗೆ ಅಂದರೆ ಆರ್ಟಿಸ್ಟ್ ಆಗಿ ಅವರ ಕಲಾವಿದರಾಗಿ ಪ್ರೇರಣೆ ಪಣೆ ಹೊರತು ಕಥೆಗೆ ಸಂಬಂಧ ಇಲ್ಲ. ಕಥೆ ಇದೇ ಬೇರೆ, ಶಿವಪುರಾಣ ತಗೊಂಡಿರೋ ಕಥೆ ಇದು. ಹಾಂ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ಧನ್ಯವಾದ ಅಂತ ತಿಳಿಸ್ತೀನಿ. ಕಾರಣ, ನನ್ನ ಮುನ್ನೂರ ಮೂವತ್ತ್ಮೂರು ಚಲನಚಿತ್ರಗಳಿಗೆ, ನಟಿಸಿರುವ ಚಲನಚಿತ್ರಗಳಿಗೆ ತಾವೆಲ್ಲರೂ ನನ್ನ ಬಗ್ಗೆ ರೈಟಪ್ಸ್ ಮಾಡಿ, ನನ್ನ ಬಗ್ಗೆ ಕೆಲವು ಪಾಸಿಟಿವ್ ಲೈನ್ಸ್ನ ಬರೆದು ನನಗೆ ಒಂದು ಉತ್ಸಾಹವನ್ನು ತುಂಬಿ ಪ್ರೋತ್ಸಾಹವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಈ ಮಟ್ಟಕ್ಕೆ ತಂದಿದ್ದೀರಿ. ಒಬ್ಬ ನಟನಾಗಿ ಈಗ ನಿರ್ಮಾಪಕನಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಎಲ್ಲರೂ ಕೂಡ ಒಂದು ಆಶೀರ್ವಾದ ಮಾಡಿ ಈ ಚಿತ್ರವನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಹೃದಯವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಮಿತ್ರರು ಶ್ರೀ ಸದಾನಂದ ಸ್ವಾಮಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಲೇಡೀಸ್ ಬಾರ್ ಚಿತ್ರದ ನಿರ್ಮಾಪಕರು ಸೋಮರಾಜ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ನಮ್ಮ ಕರ್ನಾಟಕ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಜೊತೆಗೆ ಮತ್ತೊಬ್ಬ ನಿರ್ಮಾಪಕರು ರಾಜಶೇಖರ್ ಬಂದಿದ್ದಾರೆ. ಹಾಗೆ ನನ್ನ ಸಹೋದರ ರಮಾನಂದು, ರಮೇಶು, ಉಮೇಶು ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮ ಪರಮ್ ಗುಬ್ಬಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಈ ಒಂದು ಸಿನಿಮಾ ಮಾಡ್ಬೇಕಂದ್ರೆ ನಾವು ಹಲವಾರು ಏಳು ಬೀಳನ್ನ ಕಂಡಿದ್ರೆ, ಮೊದಲು ಗಂಗೆ ಗಂಗೆಗೌರಿ ಪ್ರಾರಂಭ ಮಾಡಿದ್ವಿ. ಆ ಸಿನಿಮಾ ಕೂಡ ಮುಗಿದಿದೆ. ಇನ್ನೇನು ಕೆಲವು ದಿನಗಳು ಅದು ಕೂಡ ಸೆನ್ಸಾರ್ಗೆ ಹೋಗ್ಬೇಕಾಗಿದೆ. ಗಂಗೆಗೌರಿ ಮಾಡ್ಬೇಕಾದ್ರೆ ನಮ್ಮ ಸಿದ್ದರಾಮೇಶ್ವರ ಸಿನಿಮಾ ಮಾಡ್ತಾ ಇದ್ದಾಗಲೇ ಡೈರೆಕ್ಟ್ ಹೇಳಿದ್ರು. ಆ ಸಿನಿಮಾ ಮಾಡುವಾಗ ಆ ಈಶ್ವರನ ಪಾತ್ರ ಮಾಡಿದಾಗ ಅದು ಸ್ವಲ್ಪ ಚೆನ್ನಾಗಿ ಹಿಡಿಸ್ತು ನನಗೆ. ಜನ ಕೂಡ ನನ್ನ ಇನ್ಸ್ಟಾ ಫಾಲೋವರ್ಸ್ ಇರ್ಬೋದು, Facebook ಫಾಲೋವರ್ಸ್, ನಮ್ಮ ಅಭಿಮಾನಿಗಳೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಪ್ರಶಂಸೆ ಕೊಟ್ಟರು. ಹಾಗಾಗಿ ನಾವಿಬ್ಬರು ಕೂತ್ಕೊಂಡು ಮಾತಾಡುವಾಗ ನಮ್ಮ ವಾಮನಮೂರ್ತಿ ಎಡಿಟರ್ ಅನಿಲ್ ಅವರು ಟೈಟಲ್ನ ಕೊಟ್ಟರು, ಸರ್ ಗಂಗೆಗೌರಿ ಮಾಡಿ ಚೆನ್ನಾಗಿದೆ ಅಂದರು. ಸರಿ ಅಂತ ಒಂದೇ ದಿನದಲ್ಲಿ ಅದನ್ನ ಫೈನಲೈಸ್ ಮಾಡಿ ಗಂಗೆಗೌರಿನ ಸುಮಾರು ದಿನಗಳ ಕಾಲ ಚಿತ್ರೀಕರಣ ಮಾಡಿ ಅದನ್ನು ಮುಗಿಸಿದ್ದೀವಿ. ಅದು ಕೂಡ ಸೆನ್ಸಾರ್ ಲೆವೆಲ್ಗೆ ಬಂದಿದೆ. ಸೊ ಎಡಿಟಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಾಗ ಒಂದು ಸನ್ನಿವೇಶ, ತಾರಕಾಸುರನ ಸನ್ನಿವೇಶ ಬರುತ್ತೆ. ಸೊ ಅದನ್ನ ಡೆವಲಪ್ ಮಾಡಿ ಆ ಒಂದು ಸಿನಿಮಾ ಮಾಡೋಣ ಅಂತ ಫಸ್ಟ್ ತಾರಕಾಸುರ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದು ಕೂಡ ಮುಗಿದಿದೆ. ಈಗ ಈಗ Darshan ಅವರ ಪ್ರೇರಣೆ ಏನಂದ್ರೆ, Darshan ಅವರು ಸೌಂದರ್ಯ ಜಗದೀಶ್ ಅವರ ದಿವಂಗತ ಸೌಂದರ್ಯ ಜಗದೀಶ್ ಮಗಳ ಮದುವೆಗೆ ಬಂದಿದ್ದಾಗ ನಾನು ಕೂಡ ಹೋಗಿದ್ದೆ. ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡ್ಕೋಟೆ ಅವರಿದ್ದಾರೆ. ಇಬ್ಬರು ಅಕ್ಕಪಕ್ಕ ಟೇಬಲ್ ಊಟ ಮಾಡ್ತಾ ಇದ್ವಿ. ಆ ಊಟ ಮಾಡಿ ಮುಗಿದ ನಂತರ Darshan ಹತ್ರ ಹೋಗಿ ಹೇಳಿದೆ ನಾನು, ಸರ್ ಈ ಥರ ನಾನು ತಾರಕಾಸುರ ಮಾಡ್ತಾ ಇದ್ದೀನಿ, ತಮ್ಮ ಕುರುಕ್ಷೇತ್ರ ಪ್ರೇರಣೆಯಿಂದ, ದಯವಿಟ್ಟು ತಾವು ರಿಲೀಸ್ ಮಾಡಿಕೊಡ್ಬೇಕು ಸಾಂಗನ್ನ ಅಂದೆ. ಏ ಆಯ್ತು ಮಾಡಿ ಮಾಡಿ ಸರ್ ಮಾಡಿ ಸರ್ ಒಳ್ಳೇದು ಮಾಡಿ ಸರ್ ಅಂದರು. ಸೊ ಆ ಒಂದು ಪ್ರೇರೇಪಣೆ ಇಟ್ಕೊಂಡು ಅವರು ಫೋಟೋ ಹಾಕಿದ್ದೀನಿ. ಸೊ ಅವ್ರು ಇದ್ದಿದ್ರೆ ಖಂಡಿತ ನಮ್ಮ ಈ ಒಂದು ಸಾಂಗ್ ರಿಲೀಸ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದ್ರು. ಕೆಲವು ನಿಮಗೆ ಗೊತ್ತಿದೆ ಏನಾಗಿದೆ ಅಂತ. ಸೊ ಹಾಗಾಗಿ ಅವರ ಒಂದು ಫೋಟೋವನ್ನು ಹಾಕಿ ಅವರ ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ಕೂಡ ನಮ್ಮ ಬಹಳ ಅವ್ರ ಸಮಯವನ್ನು ಕೊಟ್ಟು ಯಾವುದೇ ರೀತಿಯ ಸಂಭಾವನೆಗೆ ಜಾಸ್ತಿ ಪಟ್ಟಿಡಿದೆ, ನೀವೇನು ಕೊಡ್ತೀರಾ ಕೊಡಿ ಸರ್, ಗೌರವ ಕೊಡಿ ಸರ್ ಅಂತ ಹೇಳಿ ಅವರು ಬಂದು ಪಾತ್ರ ಮಾಡಿದ್ದಾರೆ. ಎಲ್ಲ ಕಲಾವಿದರು ಕಲಾವಿದರಿಗೂ ಮತ್ತೊಮ್ಮೆ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ಶ್ರೀನಿವಾಸ ಮೂರ್ತಿ ಸರ್ ಮನೆಗೆ ಹೋಗಿ ಅವ್ರಿಗೆ ನಮ್ಮ ಟ್ರೈಲರ್ ತೋರಿಸಿ, ಹಾಡುಗಳನ್ನ ತೋರಿಸಿ, ನಿಮ್ಗೆ ಗೊತ್ತಿದೆ ಶ್ರೀನಿವಾಸ ಮೂರ್ತಿ ಅವರ ಈ ಥರ ಯಾವ್ದು ಕಾರ್ಯಕ್ರಮಗಳು ಜಾಸ್ತಿ ಬರಲ್ಲ. ಸೊ ಬರ್ತಾರೋ ಇಲ್ಲೋ ಅನ್ನೋ ಅಳಕಲ್ಲೇ ಹೋದ್ವಿ, ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಹಾಡುಗಳನ್ನ ನೋಡಿದ್ರು. ನೋಡಿ ಅವ್ರ ಮಾತ ಅವ್ರ ಮಾತಲ್ಲೇ ಹೇಳಿದ್ದಾರೆ ಏನು ಅಂತ. ಅವ್ರು ಯಾರು ಮುಲಾಜೆ ನೋಡುವಂಥ ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಎಂಥ ದೊಡ್ಡ ನಟ ಆದ್ರೂ ಕೂಡ ಅದು ಪಾತ್ರಕ್ಕೆ ಒಪ್ಪಿಲ್ಲ ಅಂದ್ರೆ ಮುಖದ ಮೇಲೆ ಹೇಳಿ ಪ್ರೆಸ್ ಮೀಟಲ್ಲಿ ಹೇಳುವಷ್ಟು ಧೈರ್ಯ ಅವ್ರಿಗಿದೆ. ಯಾಕಂದ್ರೆ ಒಂದು ಪಾತ್ರದ ಬಗ್ಗೆ ಹಿಡಿತ ಅವ್ರು ಅಷ್ಟು ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಪಾತ್ರವನ್ನು ನೋಡಿ ಪ್ರಶಂಸನೆ ಮಾತಾಡಿದ್ದು ನಿಜವಾಗ್ಲೂ ಬಹಳ ಖುಷಿ ಆಯ್ತು ಗುರುಗಳೇ. ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ಶರಣು ಶರಣು. ಹಾಗೆ ನಮ್ಮ ಓಂ ಸಾಯಿ ಪ್ರಕಾಶ್ ಅವರು ಈ ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ, ಆದರೂ ಕೂಡ ಇಲ್ಲಮ್ಮ ನಿನ್ನ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂತ ಬಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆಲ್ಲ ಟೆಕ್ನಿಷಿಯನ್ಸ್ಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೂ ಮತ್ತು ಎಲ್ಲ ನಮ್ಮ ಚಿತ್ರದ ಕಲಾವಿದರು ಕಲಾವಿದರು ಕೂಡ ಹೃದಯಪೂರ್ವಕ ಧನ್ಯವಾದ ಅಂತ ತಿಳಿಸ್ತೀನಿ. ದಯವಿಟ್ಟು ತಾವೆಲ್ಲರೂ ಸಪೋರ್ಟ್ ಮಾಡಿ ಈ ಸಿನಿಮಾವನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಸಿರಿ ಮ್ಯೂಸಿಕ್ ಚಿಕ್ಕಣ್ಣ ಅವರು, ನಿರ್ದೇಶಕರು ಹೇಳಿದಾಗೆ ನನ್ನ ಪಾತ್ರ ನೋಡಿ ಅವರು ಬೇರೆ ಏನು ಮಾತಾಡಲಿಲ್ಲ, ಡೈನಾಮಿಕ್ ಆಗಿ ಬಂದಿದೆ ಗಣೇಶ್ ರಾವ್, ನಾನು ಮಾಡ್ತೀನಿ ಹೋಗ್ರಿ ನಿಮ್ಮ ಸಿನಿಮಾ, ನಾನು ಸಾಂಗ್ ತಗೋತೀನಿ ಅಂದ್ರು. ಒಂದೇ ದಿನದಲ್ಲಿ ಬೆಳಿಗ್ಗೆ ಮಾತಾಡಿದ್ವಿ, ಸಾಯಂಕಾಲ ಕರೆದು ಒಂದು ಒಳ್ಳೆ ಅಮೌಂಟ್ ಚೆಕ್ ಕೊಟ್ಟರು ನನಗೆ, ಚೆಕ್ ಕೊಟ್ಟು ಬೆನ್ ತಟ್ಟಿದ್ರು. ಧನ್ಯವಾದಗಳು ಸಿರಿ ಮ್ಯೂಸಿಕ್ ಶ್ರೀ ಚಿಕ್ಕಣ್ಣ ಅವರೇ. ಇಷ್ಟು ಸರ್ ಅಮೌಂಟು.
ಕ್ಯಾಮ್ರಾ ಎಷ್ಟು? ನಾಲ್ಕು ಲಕ್ಷ. ನಿಮಗೆ ಅದಕ್ಕೆ ನಲವತ್ತು ಲಕ್ಷ
ಧನ್ಯವಾದಗಳು ಸರ್.
ಏನು ಎತ್ತ ಹೇಗೆ ಅಂತ ಕೇಳಬಾರ್ದು.
ಇದರಲ್ಲಿ ತಾಕ ಪಾತ್ರ ಮಾಡ್ತಕ್ಕಂಥ ವಿಷ್ಣು ಕೂಡ ಬಂದಿದ್ದಾರೆ. ವಿಷ್ಣು ಎಲ್ಲಿದ್ದೀರಪ್ಪ? ಇಲ್ಲೇ ಇದ್ದೀರಾ? ಸಾರಿ, ಅವ್ರನ್ನ ತಾಕ ಪಾತ್ರ ಮಾಡಿದ್ರೆ ತುಂಬ ಇದೆ. ಆಮೇಲೆ ರಂಜಿತಾ ಬಂದಿದ್ದಾರೆ, ಅವರು ಕೂಡ, ಅವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮಲ್ಲಿ ಇನ್ಯಾರಿದ್ದಾರೆ ಕಲಾವಿದರು? ದಯವಿಟ್ಟು ಏನಾಗುತ್ತೆ ಅಂದರೆ ಕೆಲವು ಇತರ ಕೆಲವು ಹೆಸರು ಮರ್ತೋಗ್ಬಿಡ್ತೀವಿ, ಆಮೇಲೆ ನಾಳೆ ಏನು ಸರ್ ನಮ್ಮ ಹೆಸರು ಕರೀಲಿಲ್ಲ, ನಮ್ಮನ್ನು ಹೇಳಲಿಲ್ಲ ಅನ್ನೋ ಒಂದು ಸ್ವಲ್ಪ ದೂರುಗಳು ಬರ್ತದೆ. ಹಾಗಾಗಿ ನಮ್ಮ ಎಲ್ಲ ಸ್ನೇಹಿತರು ಹಾಂ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ನಮ್ಮ ಅಮ್ಮವರು ಯಾರು? ಪ್ರೊಡ್ಯೂ ಏ ಇಲ್ಲ ಇಲ್ಲ, ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಲ್ಲ ಅವರು.
ನಿಜ ನಮ್ಮ ಎರಡೂ ಚಿತ್ರಗಳಿಗೆ ಒಬ್ಬನೇ ಬಂಡವಾಳ ಹಾಕಷ್ಟು ಶಕ್ತಿ ನನಗೆ ಇರಲಿಲ್ಲ. ಮೊದಲನೇ ಸಿನಿಮಾ ಮಾಡಿದಾಗ ನಮ್ಮ ಬಸವರಾಜ್ ದೇಸಾಯಿ ಅವ್ರ ಹತ್ರ ಹೋಗಿ ಫಸ್ಟ್ ಈ ಥರ ಚರ್ಚೆ ಮಾಡಿದೆ. ಅವರು ಶಿವನ ಭಕ್ತರು, ಸರ್ ಹೋಗಿ ಧೈರ್ಯವಾಗಿ ಮಾಡಿ ಸರ್ ಅಂದರು. ಆಮೇಲೆ ಸುಮಿತಾ ಮೇಡಮ್ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ. ಅವ್ರ ಕಡೆ ಮಾತಾಡಿದಾಗ ಇಲ್ಲ ಮಾಡಿ ಸರ್, ಧೈರ್ಯವಾಗಿ ಮಾಡಿ, ನನ್ನ ಜೊತೆಲಿ ಇರ್ತೀನಿ ಅಂದರು. ಜೊತೆಗೆ ನಮ್ಮ ಚಿತ್ರದ ನಾಯಕಿ ರೂಪಾಲಿ ಅವರು ತಮ್ಮ ತಂದೆ ಹತ್ರ ಮಾತಾಡಿ ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಈ ಚಿತ್ರ ಕೂಡ ಇವರೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಇವತ್ತು ಎಲ್ಲ ನಮ್ಮ ಜಿ ಆರ್ ಫಿಲ್ಮ್ಸ್ ಟೀಮ್ನಿಂದ ಎರಡು ಸಿನಿಮಾ ಬರ್ತಾ ಇದೆ. ತಮ್ಮೆಲ್ಲ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನಮ್ಮ ಖ್ಯಾತ ನಿರೂಪಕರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಗಳಿಸಿದ್ದಾರೆ. ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂದಾಗ ಇವತ್ತು ಒಂದು ಸರ್ಕಾರಿ ಕಾರ್ಯಕ್ರಮ ಇತ್ತು. ನನ್ನ ಸ್ನೇಹಕ್ಕೆ ಬೆಲೆ ಕೊಟ್ಟು ಅವರು ಬಂದು ಈ ನಡೆಸ್ ನೆರವೇರಿಸಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಜೊತೆಗೆ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕ ನಮಸ್ಕಾರಗಳು, ಧನ್ಯವಾದ ತಿಳಿಸ್ತಾ, ದಯವಿಟ್ಟು ಈ ಚಿತ್ರದ ಬಗ್ಗೆ ತಮ್ಮ ಸದಭಿಪ್ರಾಯ ಬರೆದು ಈ ಚಿತ್ರವನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ.